ಬಿಡಲ್ಲ ಅಂತ ಅಂದರೆ ಈ ಮಸ್ತ್ ಬಂದಿರೋ ಆನೆಗಳು ಏನಾರು ಬಂದು ನಿಂತಾಗ ಇದು ಕಿವಿ ಬಿಚ್ಚಂಗಿದೆ ಆ ವಿಗ್ರಹ. ಆನೆ ಇನ್ನೊಂದು ಆನೆ ಅಟ್ಯಾಕ್ ಮಾಡೋಕ್ಕೆ ಬತ್ತೆ ಅನ್ನೋದು ಕಿವಿ ಬಿಚ್ಚಾಗಲೇ ಅದು ಅಟ್ಯಾಕ್ ಮಾಡೋದು, ಕಿವಿ ಬಿಚ್ಚೇ ಫೈಟ್ ಆಡೋದು. ಕಿವಿ ಕಾಡೊಳಗಡೆ ಒಂದು ಆನೆ ಥರ ನಿಲ್ಲಿಸಿ ಮದ್ದಿ ಕಾಡಲ್ಲಿ ಅದು ಮಾಡೋದು ತಪ್ಪು. ಯಾಕೆಂದರೆ ಇನ್ನೊಂದು ಕಾಡಾನೆ ಗುಂಪಾಗಲಿ ಇನ್ನೊಂದು ಆನೆಗಳು ಮದ ಬಂದಾಗಲಿ ಬಂದರೆ ಇದು ಒಂದು ಬೇರೆ ಜೀವ ಇರೋ ಆನೆ ಅಂತ ಹೇಳ್ಕೊಬಿಟ್ಟು ಅದು ಫೈಟ್ ಮಾಡಿ ಬೀಳ್ಸೋ ಚಾನ್ಸಸ್ ಇರುತ್ತೆ. ಅರ್ಜುನ್ ಸ್ಮಾರಕ ಮಾಡಿರೋದು ದಬ್ಬಳ್ಳಿಲಿ ಮಾಡಿದ್ದಾರೆ, ಮತ್ತೂರ ಹತ್ರ. ಅರ್ಜುನ್ ಸ್ಮಾರಕ ಮಾಡಿದ್ರೆ ಪ್ಲ್ಯಾನಿಂಗೇ ಸರಿಯಿಲ್ಲ. ಯಾಕೆ ಸರಿಯಿಲ್ಲ ಅಂತಂದರೆ ಅದು ಆ ಕಾಡೊಳಗಡೆ ಒಂದು ಆನೆ ಥರ ನಿಲ್ಲಿಸಿ ಮದ್ದಿ ಕಾಡಲ್ಲಿ ಅದು ಮಾಡೋದು ತಪ್ಪು. ಯಾಕೆಂದರೆ ಇನ್ನೊಂದು ಕಾಡಾನೆ ಗುಂಪಾಗಲಿ ಇನ್ನೊಂದು ಆನೆಗಳು ಮದ ಬಂದಾಗಲಿ ಬಂದರೆ ಇದು ಒಂದು ಬೇರೆ ಜೀವ ಇರೋ ಆನೆ ಅಂತ ಹೇಳ್ಕೊಬಿಟ್ಟು ಅದು ಫೈಟ್ ಮಾಡಿ ಬೀಳ್ಸೋ ಚಾನ್ಸಸ್ ಇರುತ್ತೆ. ಅದನ್ನು ಯಾವ ರೀತಿ ಮಾಡಬೇಕಿತ್ತು ಅಂತಂದರೆ ಒಂದು ದೇವಸ್ಥಾನ ಥರ ಮಾಡಿ ಅದರೊಳಗಡೆ ಒಂದು ವಿಗ್ರಹ ಅರ್ಜುನಂದು ಪೂಜೆ ಮಾಡ್ಕೊಂಡು ಆಚೆ ಬರೋಂಗೆ ಸುತ್ತ ಕಾಂಪೌಂಡು ಆ ಥರ ಆ ರೀತಿ ಮಾಡಬೇಕಿತ್ತು. ಸುಮ್ಮನೆ ಅದನ್ನು ಸಮಾಧಿ ಮೇಲೆ ಒಂದು ಕಟ್ಟೆನ ಕಟ್ಟಿ ಅದ್ರ ಮೇಲೆ ಒಂದು ಆನೆ ಥರ ನಿಲ್ಲಿಸಿ, ಆ ಆನೆ ಈಗ ಮಾಡಿರೋದು ಆನೆ ಅದು ಇದು ಅಲ್ಲ, ಯಾವುದೇ ಲೋಹದ್ದಲ್ಲ, ಅದು ಪ್ಲಾಸ್ಟಿಕ್ಕು ಫೈಬರ್ ಮಿಕ್ಸು ಥರ ಅಂತ ಹೇಳ್ತಾರೆ. ನಾನು ನೋಡಿಲ್ಲ, ಅದೇ ಥರ ಮಾಡಿದ್ದಾರೆ. ಅದು ಲೈಫ್ ಅಲ್ಲ ಯಾವುದೇ ಕಾರಣಕ್ಕೂ. ಆಮೇಲೆ ಅಲ್ಲಿ ಸರಿಯಾದ ಫೆಸಿಲಿಟಿ ಇಲ್ಲ, ಆನೆಗಳ ಯಾವುದೇ ಕಾರಣಕ್ಕೂ ಬಿಡೋದೇ ಇಲ್ಲ ಅಲ್ಲಿ. ಯಾಕೆ ಬಿಡಲ್ಲ ಅಂತ ಅಂದರೆ ಈ ಮಸ್ತ್ ಬಂದಿರೋ ಆನೆಗಳು ಏನಾರು ಬಂದು ನಿಂತಾಗ ಇದು ಕಿವಿ ಬಿಚ್ಚಂಗಿದೆ ಆ ವಿಗ್ರಹ. ಆನೆ ಇನ್ನೊಂದು ಆನೆ ಅಟ್ಯಾಕ್ ಮಾಡೋಕ್ಕೆ ಬತ್ತೆ ಅನ್ನೋದು ಕಿವಿ ಬಿಚ್ಚಾಗಲೇ ಅದು ಅಟ್ಯಾಕ್ ಮಾಡೋದು, ಕಿವಿ ಬಿಚ್ಚೇ ಫೈಟ್ ಆಡೋದು. ಕಿವಿನ ಫೋಲ್ಡ್ ಮಾಡ್ಕೊಂಡು ಯಾವ ಫೈಟ್ ಆಡೋದು, ಕಿವಿ ಬಿಚ್ಚಿ ಬಾಲ ಎತ್ತಿ ಫೈಟ್ ಮಾಡೋದು. ಅಲ್ಲಿದು ಹೆಂಗಿದೆ ಅದು ಆನೆ ವಿಗ್ರಹ, ಅರ್ಜುನ ವಿಗ್ರಹ ಅಂದರೆ ಕಿವಿ ಬಿಚ್ಚಂಗೆ ಇದೆ. ಆ ಬಿಚ್ಚಿರೋದು ಇನ್ನೊಂದು ಆನೆಗೆ ಇದು ನನ್ನ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಅಟ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಅದು ಮಾಡಿರೋದು ಫೇಲ್ ಆಗುತ್ತೆ. ಸ್ವಲ್ಪ ಪ್ಲ್ಯಾನಿಂಗ್ ಮಾಡಿ ಒಂದು ದೇವಸ್ಥಾನದ ಥರ ಮಾಡಿ ಅದ್ರ ಮೇಲೆ ಗೋಪುರ, ಗೋಪುರದ ಮೇಲೆ ಆನೆ ಒಂದು ಚಿಕ್ಕದು ವಿಗ್ರಹ ಮಾಡೋದು ಅದರಲ್ಲಿ ಸರಿ ಇತ್ತು. ಇದು ಅಷ್ಟು ಸರಿ ಅನಿಸಲ್ಲ. ಆಮೇಲೆ ಅರ್ಜುನಂದು ಇಲ್ಲಿ ಮಾ ಇಲ್ಲೇನೋ ಆಯಿತು ಇಷ್ಟು ಮಾಡಿದ್ದಾರೆ, ಬಳ್ಳೆಲಾದರೂ ಒಂದು ದೇವಸ್ಥಾನದ ಥರ ಮಾಡೋದು ಒಳ್ಳೆಯದು. ಬಳ್ಳೆಯಲ್ಲಿ ಈಗ ಅಲ್ಲಿ ರಾಜೇಂದ್ರ, ದ್ರೋಣ ಎಲ್ಲ ಆನೆಗಳಿದ್ದು ಒಂದು ಚಿಕ್ಕದಾಗಿ ಒಂದು ಗೋ ಇದು ಮಾಡಿದ್ದಾರೆ ಸ್ಮಾರಕ, ಚಿಕ್ಕದಾಗಿ ಅಂದ್ರೆ ಚಿಕ್ಕದಾಗಿ. ಅದ್ರ ಪಕ್ಕದಲ್ಲೇ ಅರ್ಜುನಂದು ಅವನ್ನೆಲ್ಲ ಸೇರಿ ಒಂದು ಸೆಂಟ್ರಿಂಗ್ ಮಾಡಿ ಮಾಡೋದು ಒಳ್ಳೆಯದು. ಅರ್ಜುನ ಸ್ಮಾರಕದ ಇದು ಇಲ್ಲಿ ನಮ್ಮ ಮತ್ತೂರ ಹತ್ರ ದಬ್ಬಳ್ಳಿ ಇದರಲ್ಲಿದೆಯಲ್ಲ, ಅದು ಫೇಲ್ ಆಗುತ್ತೆ ಅನ್ಕೋತೀನಿ. ಯಾಕಂದರೆ ಕಾಡಾನೆಗಳಲ್ಲಿ ಯಾವುದೇ ಆ ಕಾಡಾನೆಗಳ ಗ್ರೂಪ್ ಬಂದ್ರೂ ಅದು ಬಿಡಲ್ಲ, ಬಿಡೋ ಚಾನ್ಸಸ್ಸು ಇಲ್ಲ. ಅದು ಇವಾಗ ಒಂದು ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು, ಮೂರು ವರ್ಷ ಆಗ್ಬೋದು, ಒಂದಿನ ಸೊಂಟನೇ ಇಲ್ದಂಗೆ ಆಗುತ್ತೆ. ಇವ್ರು ನೋಡಿದ ತಕ್ಷಣ ಓಡ್ ಬಂದಿದ್ದಾರೆ, ಮುಗ್ಗರಿಸ್ಬಿಟ್ಟಿದ್ದಾರೆ. ಈ ದಟ್ಟಸ್ಕೊಬಂದು ತುಳ್ದಾಕ ಆನೆ ಬರ್ತಾ ಬರ್ತಾ ಆ ಕಡೆ ಅಲ್ಲಿ ಸಿಹಿ ಗುಡ್ಡ ಬಂದ್ಬಿಟ್ಟು ಸಿ ಹಾಸನ ಸಿಟಿಗೆ ಎಂಟ್ರಿ ಆಗ್ಬಿಡುತ್ತೆ. ಆನೆದು ರೌಂಡು ಪಾದ ಬರುತ್ತೆ.
ಆನೆ ರೌಂಡ್ ಪಾದ ಹಿಂಗೋಗಿದೆ ಹಿಂಗೋಗಿದೆ ಅಂತ ಪತ್ತೆ ಮಾಡೋದು ಹೇಗೆ? ಉಗುರು ಯಾವ ಕಡೆಗಿದೆ ಅಂತ ನೋಡಿ ಪತ್ತೆ ಮಾಡ್ಕೋಬೇಕು. ಅಲ್ಲ, ಒಂದು ಕೋರೆ ಇಲ್ಲಿಗೆ ಇಲ್ಲಿಗೆ ಮುರಿದೋಗಿರುತ್ತೆ, ಎಲ್ಲಿ ಸ್ಟಾರ್ಟಿಂಗ್ ಇರುತ್ತೆ ಅಲ್ಲಿಗೆ ಮುರಿದೋಗಿರುತ್ತೆ. ಒಂದು ಆನೆ ಸಿ ಎ ಗುಡ್ಡದಲ್ಲಿ ಕ್ಯಾಪ್ಚರ್ ಆಗುತ್ತೆ. ಕ್ಯಾಪ್ಚರ್ ಆದಾಗ ಅಭಿಮನ್ಯು ಜೊತೆ ಫೈಟ್ ಆಡುತ್ತೆ. ಯಾವಾಗಲೂ ಏನು ಕ್ರೇನ್ ಅಲ್ಲ, ಲಾರಿಗೆ ಅಭಿಮನ್ಯುನೇ ಹತ್ಸೋದು. ಆನೆ ಭಯಂಕರ ದೊಡ್ಡದು, ತುಂಬ ದೊಡ್ಡದು ಆನೆ ಇದ್ದಲ್ಲ ಹಂಗೆ ಇತ್ತು. ಇದು ಎಲ್ಲಿಂದ ಬಂತು, ಯಾವ ಕಡೆಯಿಂದ ಬಂತು ಗೊತ್ತಿಲ್ಲ. ಇದು ಬೇಲೂರು ಭಾಗ ಹಿಂಗೆ ಆ ಕಡೆ ಬಂದ್ಬಿಟ್ಟು ಪುರದಾಮನ್ ದೇವಸ್ಥಾನ ಬಂದು ಸಿಎಗುಡ್ಡ ಬಂದಿದೆ. ಇದಕ್ಕೆ ಕ ಇದು ಗೊತ್ತಾಗಿಲ್ಲ, ಟ್ರ್ಯಾಕ್ ಗೊತ್ತಾಗಿಲ್ಲ, ಮತ್ತು ಆನೆದು ಜಾಡು ಹಿಡ್ದಿಲ್ಲ. ಇದು ಒಂಟಿ ಬೇರೆ ಕಡೆಯಿಂದ ಬಂದಿರೋದ್ರಿಂದ ಅದು ಒಂದು ಕೋರೆ ಅಲ್ಲ, ಒಂದು ಕೋರೆ ಇಲ್ಲಿಗೆ ಇಲ್ಲಿಗೆ ಮುರಿದೋಗಿರುತ್ತೆ. ಎಲ್ಲಿ ಸ್ಟಾರ್ಟಿಂಗ್ ಇರುತ್ತೆ ಅಲ್ಲಿಗೆ ಮುರಿದೋಗಿರುತ್ತೆ. ಆನೆ ಬರ್ತಾ ಬರ್ತಾ ಆ ಕಡೆ ಅಲ್ಲಿ ಸಿಎಗುಡ್ಡ ಬಂದ್ಬಿಟ್ಟು ಸಿ ಹಾಸನ ಸಿಟಿಗೆ ಎಂಟ್ರಿ ಆಗಿರುತ್ತೆ. ಹಾಸನ ಸಿಟಿಗೆ ಎಂಟ್ರಿ ಆಗಿದ್ದು ಈ ಹುಣಸಿನ ಕೆರೆ ಬರುತ್ತಲ್ಲ, ಹುಣಸಿನ ಕೆರೆ ಪೆನ್ಷನ್ ಅಲ್ಲ, ಹಾಂ ಆ ಕಡೆ ಹುಣಸಿನ ಕೆರೆ ಇದೆಯಲ್ಲ ಏಯ್ಟಿ ಫೀಟ್, ಆ ಕೆರೆ ಒಳಗಡೆ ಬಂದು ನಿಲ್ಲುತ್ತೆ. ಆವಾಗ ಹಿಂಗೆ ಅಪ್ಪಾಜಿಯವರಿಗೆಲ್ಲ ಫೋನ್ ಬರುತ್ತೆ, ಒಂದು ಟೀಮ್ನ ಮಾಡ್ಕೊಂಡು ಬಂದ್ಬಿಡಿ, ಹಿಂಗೆ ಆನೆನ ಕಾಡಿಗಟ್ಟಬೇಕು ಅಂತ. ಇವರಪ್ಪ ಒಂದು ದೋಣಿ ಒಂದು ದೋಣಿ ಹರಗ್ಲು ಅಂತೀವಲ್ಲ, ಆ ದೋಣಿ ಇದೆಲ್ಲ ಹಾಕೊಂಡು ಜೀಪಲ್ಲಿ ಹೊರ್ಕೊಂಡು ಹೊರಡ್ತಾರೆ. ಹೊರಟವರು ಹೊರಗ್ಲಲ್ಲಿ ಒಂದಿಬ್ರನ್ನ ಕರ್ಕೊಂಡು ಇವರೇ ಗನ್ ತಗೊಂಡು ಹೋಗಿ ಓಡ್ಸೋಕೆ ಹೋಗ್ತಾರೆ. ಅದು ನೀರೊಳಗಡೆ ಅಟ್ಟಿಸ್ಕೊಬರಕ್ಕೆ ಹೋಗುತ್ತೆ. ಅಟ್ಟಿಸ್ಕೊಬರಕ್ಕೆ ಹೋದಾಗ ಇವರು ಏನು ಮಾಡ್ತಾರೆ, ಆವಾಗ ಏರ್ ಫೈರ್ ಮಾಡ್ತಾರೆ. ಏರ್ ಫೈರ್ ಮಾಡಿದಾಗ ಇದು ಸ್ವಲ್ಪ ಹತ್ತುತ್ತೆ. ಹತ್ತಿದ್ದು ಎಲ್ಲಿ ಬಂದಿತ್ತು ಅದೇ ಜಾಗದಲ್ಲಿ ಮತ್ತೆ ಸಿಎಗುಡಕ್ಕೆ ಬಂತು. ಪಾಪ ಅಲ್ಲಿ ಅವರಿಗೆ ಹಾಸನಲ್ಲಿ ಡ್ಯೂಟಿ ಮಾಡಿದವರಿಗೆ ಗಾರ್ಡ್ಗಾಗಲಿ ಫಾರೆಸ್ಟ್ಗಾಗಲಿ ಗೊತ್ತಿರಲ್ಲ ಆನೆ ಜಾಡು ಹೇಗೆ ಆನೆ ಹೋಗಿರೋದೋ ಇಲ್ಲ ಹೋಗಿದೆಯೋ. ಆನೆ ಯಾವತ್ತು ಹೋಗುತ್ತಲ್ಲ, ಆನೆದು ರೌಂಡು ಪಾದ ಬರುತ್ತೆ. ಆನೆ ರೌಂಡ್ ಪಾದ ಹಿಂಗೋಗಿದೆ ಹಿಂಗೋಗಿದೆ ಅಂತ ಪತ್ತೆ ಮಾಡೋದು ಹೇಗೆ? ಉಗುರು ಯಾವ ಕಡೆಗಿದೆ ಅಂತ ನೋಡಿ ಪತ್ತೆ ಮಾಡ್ಕೋಬೇಕು. ಉಗುರು ಯಾವ ಕಡೆಗಿದೆ, ಸ್ವಲ್ಪ ಹಿಂಗೆ ರೌಂಡ್ ಶೇಪ್ ಇರುತ್ತಲ್ವ, ಅದು ಪಾದ ಇಟ್ಬಿಟ್ಟು ಹಿಂಗೆ ನಡೆಯುವಾಗ ಆ ಉಗುರು ಸ್ವಲ್ಪ ಮಣ್ಣನ್ನು ಹಿಂಗೆ ಹಿಂದಕ್ಕೆ ಮಾಡಿರುತ್ತೆ, ಅದು ನಾವು ಪತ್ತೆ ಮಾಡ್ಕೋಬೋದು. ಇವ್ರಿಗೆ ಗೊತ್ತಿಲ್ಲ ಈ ಆನೆ ಹಿಂಗೆ ಹೋಗಿದೆ ಹಿಂಗೆ ಬಂದಿದೆ ಅಂತ. ಇವ್ರು ಬೆಳಗಿನ ಜಾವ ಎಂಟು ಎಂಟು ಮುಕ್ಕಾಲಿಗೆ ಹಾಗೆ ವಾಚ್ ಮಾಡೋಕ್ಕೆ ಹೋಗಿದ್ದಾರೆ. ಆ ಕಡೆ ಸ್ವಲ್ಪ ಸ್ಯಾ ಗಂಧದ ಕೇಸ್ಗಳು ಜಾಸ್ತಿ ಅಲ್ವಾ, ಬೆಳಗ್ಗೆ ಸಂಜೆ ವಾಚ್ ಮಾಡ್ತಾರೆ. ಇದೇನಾಯಿತು, ಇದು ಕಾಡಲ್ಲಿ ನಿಂತಿರೋದು ನೋಡಿಲ್ಲ, ಈ ಗಾರ್ಡು ಸಡನ್ನಾಗಿ ಹೋಗಿದ್ದಾರೆ, ಓಡ ಬರೋಕ್ಕಾಗಲ್ಲ. ಆನೆ ಸಡನ್ನಾಗಿ ನೋಡಿದಾಗ ನಿಮ್ಗೆ ಯಾರಿಗೂ ಕೈಕಾಲು ಬರೋಲ್ಲ, ಸೊಂಟನೇ ಇಲ್ದಂಗೆ ಆಗುತ್ತೆ. ಇವ್ರು ನೋಡಿದ ತಕ್ಷಣ ಓಡ್ ಬಂದಿದ್ದಾರೆ, ಮುಗ್ಗಿಸ್ಬಿದ್ದಿದ್ದಾರೆ. ಇದು ಅಟ್ಟಿಸ್ಕೊಬಂದು ತುಳ್ದು ಹಾಕಿ ತುಳ್ದು ಹಾಕಿದ ತಕ್ಷಣ ಇದು ಆ ತುಳಿದು ಯಾವುದೇ ಆನೆ ಆದರೂ ಆ ಕಾಡಲ್ಲಿ ನಿಲ್ಲಲ್ಲ. ಅದು ಆನೆ ಸ್ವಲ್ಪ ಮೈಲ್ಗೆ ಥರ ಅದು. ಒಂದು ಡೆತ್ ಆಯಿತು ಅಂದರೆ ಆನೆಗಳು ಆ ಜಾಗದಲ್ಲಿ ನಿಲ್ಲಲ್ಲ, ಹೋಗಿ ನೀರಿಗೆ ಬಿದ್ದು ನೆಕ್ಸ್ಟ್ ಅದು ಬೇರೆ ಕಾಡಿಗೆ ಹಿಡಿಯುತ್ತೆ. ಸ್ವಲ್ಪ ರಕ್ತ ಗಿಕ್ತ ಹೊಲ್ ಒಂಥರ ಆಗುತ್ತೆ. ಅವಕ್ಕೂ ಒಂದು ಇರುತ್ತೆ, ಪ್ರಾಣಿಗಳಾದ್ರೂ ಯಾವುದೇ ಆದರೂ ಒಂದು ಇದಿರುತ್ತೆ.
ಇದು ಸಾಯಿಸಿದ್ದು ಹೋಗುತ್ತೆ ಅನ್ಕಂದ್ರೆ ಮತ್ತೆ ಬಂದು ಒಂದು ಕೆರೆಗೆ ಹೋಗಿ ನೀರೆಲ್ಲ ನೆರ್ಚ್ಕೊಂಡು ಗೊಚ್ಚೆಲ್ಲ ನೆರ್ಚ್ಕೊಂಡು ಮತ್ತೆ ಅದೇ ಕಡೆಗೆ ಬರುತ್ತೆ. ಅವಾಗ ಇಮಿಡಿಯೇಟ್ಲಿ ಕ್ಯಾಪ್ಚರಿಂಗ್ ಆರ್ಡ್ರ್ ಮಾಡ ಕೊಡ್ತಾರೆ. ಅಪ್ಪಾರವ್ರು ಟ್ರ್ಯಾಕ್ ಮಾಡ್ತಾರೆ, ನೋಡಿದ್ರೆ ಇದೇ ಒಂದು ಕೋರೆ, ಇದಿದೇ ಒಂದಾನೆ ಒಂದೇ ಕೋರೆ. ಅದು ಎಲ್ಲಿ ಹುಣಸಿನ ಕೆರೆಯಿಂದ ನೀರಿನ ಒಳಗಡೆ ಕೆರೆ ಒಳಗೆ ಇತ್ತಲ್ಲ, ಸಿಟಿ ಒಳಗಡೆ, ಹಾಸನ ಸಿಟಿ ಒಳಗೆ ಹೋಯ್ತಲ್ಲ, ಇದೇ ಆನೆ. ಹೋದಾಗ ಟ್ರ್ಯಾಕ್ ಮಾಡ್ತಾರೆ. ಟ್ರ್ಯಾಕ್ ಮಾಡಿಬಿಟ್ಟು ಅಪ್ಪ ನಡ್ಕೊಂಡೇ ಹೋಗ್ತೀನಿ ಸರ್, ಆನೆ ಸ್ವಲ್ಪ ದೊಡ್ಡದಿದೆ ಅಂತ ಹೇಳ್ತಾರೆ. ಎದ್ದಾಗ ನಾಗರಾಜ್ ಸರ್ ಡಾಕ್ಟ್ರು, ಈ ಸಕ್ಕರೆಬೈಲ್ ವಿನಯ್ ಸರ್ ಇರ್ತಾರೆ, ಹೋಗಿ ಟ್ರ್ಯಾಕ್ ಮಾಡ್ಕೊಂಡು ಹೋಗಿ ಹೊಡಿತಾರೆ. ಸ್ವಲ್ಪ ಮಳೆಗಾಲ ಅನ್ಕೋತೀನಿ, ಅದು ಮಳೆ ಟೈಮ್. ಈ ಆನೆ ಹೊಡೆದಾಗ ಸ್ವಲ್ಪ ಹೊತ್ತಿಗೆ ಬೀಳುತ್ತೆ, ಹಗ್ಗ ಎಲ್ಲ ಹಾಕ್ತಾರೆ. ಹಗ್ಗ ಎಲ್ಲ ಹಾಕ್ಬಿಟ್ಟು ಲಾರಿ ಕಟ್ಸೋಕ್ಕೆ ಅಲ್ಲಿ ಎಲ್ಲರೂ ಗಾಡೆಲ್ಲ ಮಾಡಿ ಲಾರಿ ತಗೊಂಡೋಗಿ ಫೈಟಿಂಗ್ ಇರ್ತಾರೆ. ಅಭಿಮಾನಿ ಜೊತೆ ತುಂಬ ಫೈಟ್ ಆಡುತ್ತೆ, ತುಂಬ ಅಂದರೆ ತುಂಬ ಹೊತ್ತು ಫೈಟ್ ಆಡುತ್ತೆ. ಅವತ್ತಲ್ಲಿ ನಾವು ಲೋಕಲ್ಲು ಆಗಿದ್ರೆ ಹೋಗ್ತಿದ್ವು, ಅಲ್ಲಿ ಆಗಿರೋದ್ರಿಂದ ಫೋಟೋಸ್ ಎಲ್ಲ ಇದೆ. ತುಂಬ ತುಂಬ ಫೈಟ್ ಆಡುತ್ತೆ. ಅಭಿಮಾನಿಗೆ ಸ್ವಲ್ಪ ಚಾಲೆಂಜ್ ಮಾಡಿರುತ್ತೆ ಒಂದು ಟೈಮು. ಏನೇ ಮಾಡಿದ್ರೆ ಅಲ್ಲಿ ಏನಾಗುತ್ತೆ ಗೊತ್ತಾ, ಈ ಕ್ರಾ ಲಾರಿನ ಕೇಜ್ ಲಾರಿನ ಹಿಂಗೆ ಡೌನ್ ಮಾಡಿ ನಿಲ್ಲಿಸ್ತಾರಲ್ಲ, ಆ ಕೇಜ್ದು ರಾಡ್ ಇರುತ್ತಲ್ಲ, ಆ ರಾಡಿಗೆ ಎರಡು ಕಾಲು ಕೊಟ್ಕೊಂಡು ನಿಂತ್ಕೊಂಡ್ರೆ ಆನೆನ ಹಿಂದಕ್ಕೆ ತಳ್ಳೋಕ್ಕೆ ಆಗಲ್ಲ, ಸ್ಟೆಪ್ ಸಿಕ್ತಂಗೆ ಅವಕ್ಕೆ. ಹಿಂದಕ್ಕೆ ಒಳ್ಳೆ ಸಿಕ್ಕಿದ್ರೆ ಆ ಸ್ಟೆಪ್ ಸಿಕ್ತಂಗೆ. ಇದು ಏನೇನ ಮಾಡಿ ನ್ಯಾಕಲೆಲ್ಲ ಹೊಡೆದು ಆಗುತ್ತೆ. ಅಭಿಮಾನಿ ಸ್ವಲ್ಪ ಏಟು ಆಗುತ್ತೆ, ಇಲ್ಲಿ ಇದ್ರ ಹತ್ರ ಏಟಾಗುತ್ತೆ. ಆ ಥರದ್ದು ಏಟು ತುಂಬ ಆಗಿದೆ ಬಿಡಿ ಅಭಿಮಾನಿಗೆ. ಒಂದಲ್ಲ ಶ್ರೀಕಂಠ ಫೈಟ್ ಮಾಡುವಾಗ ಇಲ್ಲೇ ಕಾಡೊಳಗಡೆನೇ ಫೈಟ್ ಆದಾಗ ಎದ್ದಾಗ ಆನೆ ಫೈಟ್ ಆಯಿತು. ಫೈಟ್ ಆದಾಗ ಆನೆಗೆ ಏಟಾಯಿತು, ಸೊಂಡ್ಲು ಒಳಭಾಗಕ್ಕೆ ಏಟಾಗಿತ್ತು. ಮತ್ತು ಇನ್ನು ಕರಡಿ ಕ್ಯಾಪ್ಚರಿಂಗಲ್ಲೂ ಅಭಿಮಾನಿಗೆ ಏಟಾಯಿತು. ಕೆಲವು ಟೈಮ್ ಏನಾಗುತ್ತೆ, ಆನೆಗೆ ಎರಡು ಆನೆನೂ ಇದೋಗಿ ಗುದ್ದಿದ್ರು ಅದ್ರ ಕ್ವಾರನ್ನು ಅದು ಸ್ವಲ್ಪ ಇದು ಮಾಡಿದಾಗ ಕ್ರಾಸ್ ಮಾಡಿದಾಗ ಏಟ್ ಬೀಳೋ ಚಾನ್ಸಸ್ ಇರುತ್ತೆ. ಆದರೆ ಎಲ್ಲ ಆನೆಗಳು ಏಟಾದಾಗ ಒಂಥರ ಮಂಕಾಯ್ತವೆ, ಅಭಿಮಾನಿ ತಲೆನೇ ಕೆಡಿಸ್ಕೊಳ್ಳಲ್ಲ. ಅಭಿಮಾನಿ ಫೈಟ್ ಆಡೋದು ನಂಗೆ ಏಟಾಯ್ತೇನೋ ಅಂತ ಮತ್ತೆ ಏನಾದ್ರು ಏಟ್ ಜಾಸ್ತಿ ಆಯ್ತು ಅಂದ್ರೆ ಅದಕ್ಕೆ ಮತ್ತಿನ್ನೂ ಏಟು ಜಾಸ್ತಿ, ಅಗ್ರೆಸಿವ್ ಆಗೋದೇ ಬೇರೆ, ಹೇಳೋದೇ ಬೇಡ, ಹೊಡೆದು ಹಂಗೆ ಕೂರಿಸುತ್ತೆ. ಹಂಗೆ ಹಾಸನಲ್ಲಿ ಅದೊಂದು ಸಲ ಅಭಿಮಾನಿ ಭಾಳ ಒಳ್ಳೆ ಫೈಟ್ ಆಯಿತು. ಒಳ್ಳೆ ಫೈಟ್ ಆಗಿ ಲಾರಿ ಒಳಗೆ ಎತ್ತೆಸ್ಬಿಡ್ತು. ಅದು ನೋಡಿ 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 ತಾಳ್ಮೆಗಿರುತ್ತೆ, ಯಾವಾಗ ಅದು ಚಾಲೆಂಜ್ ಮಾಡ್ತಿದೆ ಅಂತ ಗೊತ್ತಾದಾಗ ಒಂಥರ ಹೊಡೆಯ ಫೈಟ್ ಆಡೋ ರೀತಿನೇ ಬೇರೆ. ಮಾವತ್ರು ಹೆಂಗೆ ಹೇಳ್ಕೊಡ್ತಾ ಇರ್ತಾರೆ ಹಂಗೆ ಮಾಡ್ತಾ ಇರುತ್ತೆ. ಸ್ವಲ್ಪ ಅದಕ್ಕೆ ನೋವಾಯಿತು, ಹಿಂಸೆ ಆಯಿತು ಅಂತಂದರೆ ಈ ಅಡಿಗೆ ಬಾಯಿ ಹತ್ರ ಕ್ವಾರೆ ಹಾಕ್ಬಿಟ್ಟು ಎತ್ತು ನಿಲ್ಲಿಸ್ಬಿಡುತ್ತೆ, ಎತ್ತು ನಿಲ್ಲಿಸುತ್ತೆ, ಇಲ್ಲ ಕ್ರಾಸಾಗಿ ಬಂದು ಹೊಡೆಯುತ್ತೆ. ತಾ ಒಂಥರ ಜಾಸ್ತಿ ಹೊತ್ತು ಟೈಮ್ ತಾ ಅಂದರೆ ಅಭಿಮಾನಿ ಅದೊಂಥರ ಹೇಳ್ದೇ ಕೆಲಸ ಮಾಡೋ.